ಅಭಿವೃದ್ಧಿಯ ಮಂಡಳಿ ಮಾಡಿಕೊಂಡು ಡಾಕ್ಟರ್ ಅಜಯ್ ಸಿಂಗ್ ಅವರನ್ನು ಅಧ್ಯಕ್ಷರ ಮಾಡಿ ನಾನಾ ಭಾಗದಾಗ ಅನೇಕ ಜಿಲ್ಲೆಗಳ ಉಸ್ತುವಾರಿ ಸಚಿವರಾಗಿ ನೋಡಿದ್ದೀನಿ ಅಧ್ಯಕ್ಷರು, ಎಷ್ಟೊಂದು ಚೆನ್ನಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಒಂದು ಕ್ಷೇತ್ರಕ್ಕೆ 200, 300, 400 ಕೋಟಿ ಬರುತ್ತೆ. ಈ ಬಯಲು ಸೀಮೆ ಅವರು ಇದೆಯಲ್ಲ ಅಧ್ಯಕ್ಷರೇ,
ರಾಯರೆಡ್ಡಿ ಅವರು ಕೂತ್ಕೊಳ್ಳಿ. ರಾಯರೆಡ್ಡಿ ಅವರೇ, ರಾಯರೆಡ್ಡಿ ಅವರೇ, ರಾಯರೆಡ್ಡಿ, ಆಯ್ತು, ನೀವು ಕೂತ್ಕೊಳ್ಳಿ, ಮಾತಾಡ್ಲಿಕ್ಕೆ ಬೇಡ, ಮತ್ತೆ ಚರ್ಚೆ ಮಾಡಬೇಡಿ ಈಗ.
ಆಯ್ತು ಬಿಡ್ರಿ, ರಾಯರೆಡ್ಡಿಗೆ ಏನೋ ಬರೋದಿಲ್ಲ ಬಿಡ್ರಿ, ರಾಯರೆಡ್ಡಿ ಬಹಳ ಕಡಿಮೆ ಬರುತ್ತೆ, ಅವ್ರು ಫೈನಾನ್ಸ್ ಅಡ್ವೈಸರ್ ಅದಾರ, ಅವ್ರು ಹೆಂಗ್ ಒಯ್ಬೇಕು ಅನ್ನೋದು ಅವ್ರಿಗೆ ಗೊತ್ತದ
ಅಲ್ಲಿ ಮಾತು ಇಲ್ಲಿ ಮಾತು. ನೀವು ಕಂಟಿನ್ಯೂ ಮಾಡಿ, ಕಂಟಿನ್ಯೂ, ನೀವು ಕಂಟಿನ್ಯೂ ಮಾಡಿ,
ಅತಿ ಹೆಚ್ಚು ತಗೊಂಡಿದ್ದೆ ರಾಯರೆಡ್ಡಿ ಅವರಣ್ಣ.
ಅಧ್ಯಕ್ಷರೇ.
ನೀವು ಕಂಟಿನ್ಯೂ ಮಾಡಿ.
ಇರ್ಲಿ, ನಮ್ಮದು ವಿನಂತಿ ಏನಂದ್ರೆ, ನಮ್ಮನ್ನೆಲ್ಲ ಬಯಲು ಸೀಮೆ ಒಳಗೆ ಹಾಕಿಬಿಟ್ಟು, ಬಯಲು ಸೀಮೆ ಒಳಗೆ 72 ಜನ ಅಧ್ಯಕ್ಷರೇ. ಈ ಬಯಲು ಸೀಮೆ ಒಳಗೆ ನಮಗೆ ದುಡ್ಡು ಎಷ್ಟು ಬರ್ತದೆ ಅಂದ್ರೆ, ಈ 72 ಜನರಿಗೆ ನಾನು ಶಾಸಕನಾಗಿ ಇವತ್ತಿಗೆ ಸುಮಾರು 20-22 ವರ್ಷ ಆಯ್ತು. ನನ್ನ ಕ್ಷೇತ್ರಕ್ಕೆ ಬಂದಿರೋದು 1 ಕೋಟಿನೂ ದಾಟ್ಲೇ ಇಲ್ಲ ಅಧ್ಯಕ್ಷ.
ಓಕೆ
20-25 ವರ್ಷದಾಗ 1 ಕೋಟಿನೂ ದಾಟ್ಲಿಲ್ಲ, ವರ್ಷಕ್ಕೆ 20 ಲಕ್ಷ ಬರಲಿಲ್ಲ.
ಓಕೆ
ಈಗ ಮೊನ್ನೆ ನಮಗೆ ಕಳಿಸಿದ್ದಾರೆ 30 ಲಕ್ಷದ ಕಾಮಗಾರಿ ತಗೋಬೇಕು ಅಂತ. ಇದು ಯಾವಾಗ 2 ವರ್ಷ ಆದ್ಮೇಲೆ, ಹಿಂದಿನ ಸಾಲಿನಲ್ಲಿ ಬರಲೇ ಇಲ್ಲ. ಅದಕ್ಕೆ ದಯಮಾಡಿ ನಮ್ಮದೊಂದು ವಿನಂತಿ ಅದ, ಈ ಬಯಲು ಸೀಮೆಯಿಂದ ನಮ್ಮನ್ನು ಕಿತ್ತು ಹಾಕಿ, ಹೌದು, ಆ ಬಯಲು ಸೀಮೆಯಿಂದ ನಮ್ಮನ್ನು ಹೊರಗೆ ತೆಗೆದು ಈ 6 ಜಿಲ್ಲೆಗಳೇನಿದಾವಲ್ಲ, ಈ 6 ಜಿಲ್ಲೆಯ ಅಭಿವೃದ್ಧಿಗೋಸ್ಕರ ಒಂದು ಕಿತ್ತೂರು ಕರ್ನಾಟಕ ಅಭಿವೃದ್ಧಿ ಮಂಡಳಿ ಅಂತ ಸ್ಥಾಪನೆ ಮಾಡಿಕೊಂಡು ಈ ಬರೋ ಬಜೆಟ್ದಲ್ಲಿ ಈ ವರ್ಷಕ್ಕನ್ನ ಅವರಂಗ 5,000 10,000 ಕೋಟಿ ಕೊಡು ಅಂತ ಹೇಳೋದಲ್ಲ, ಈ ವರ್ಷ ಅದನ್ನ ಪ್ರಾರಂಭ ಮಾಡಿ, ಈ ವರ್ಷ ಪ್ರಾರಂಭ ಮಾಡಿ ಮೊದಲನೇ ಕಂತಾಗಿ 1,000 ಕೋಟಿ ಮೊದಲು ಪ್ರಾರಂಭ ಇಟ್ಟು ಶುರು ಮಾಡಿ, ನಾವು ಚೆನ್ನಾಗಿ ಕೆಲಸವನ್ನ ಮಾಡಲಿಕ್ಕೆ ಪ್ರಾರಂಭ ಮಾಡಿದ ಮೇಲೆ ಹಂತ ಹಂತವಾಗಿ ಅದನ್ನು ಏರಿಸ್ತಾ ಹೋಗುವಂತ ಕೆಲಸ ರಾಜ್ಯ ಸರ್ಕಾರ ಮಾಡಬೇಕು ಅಂತಕ್ಕಂಥ ಮಾತನ್ನ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಿ ಅವಕಾಶಕ್ಕಾಗಿ ಧನ್ಯವಾದಗಳು ಸರ್.
ಓಕೆ, ಆಯ್ತು. ಆಯ್ತು, ಓಕೆ. ಈಗ ಒಂದು ಪ್ರಕಟಣೆ.
ಅಧ್ಯಕ್ಷ, ಮಾನ್ಯ ಅಧ್ಯಕ್ಷ, ಮಾನ್ಯ ಅಧ್ಯಕ್ಷ, ಮಾನ್ಯ ಅಧ್ಯಕ್ಷ, ಮಾನ್ಯ ಅಧ್ಯಕ್ಷ, ಏನು ಸ್ವಲ್ಪ ಹೇಳೋದು
ವಿಧಾನ ಪರಿಷತ್ತಿನ ಮಾನ್ಯ ಸಭಾಪತಿಯವರಿಂದ ಬಂದಿರುವ ಸಂದೇಶದಲ್ಲಿ ಕರ್ನಾಟಕ ವಿಧಾನ ಪರಿಷತ್ತಿನ ಕಾರ್ಯವಿಧಾನ ಹಾಗೂ ನಡವಳಿಕೆಯ ನಿಯಮ 118ರ ಮೇರೆಗೆ ಈ ಕೆಳಕಂಡ ವಿಧೇಯಕಗಳನ್ನು ದಿನಾಂಕ 18/12/2020 ತಿದ್ದುಪಡಿಗಳಿಲ್ಲದೆ ಅಂಗೀಕರಿಸಲಾಗಿದೆ ಎಂದು ತಿಳಿಸುತ್ತಾರೆ. 1. ಕರ್ನಾಟಕ ರಾಜ್ಯ ವಿಶ್ವವಿದ್ಯಾನಿಲಯಗಳ ತಿದ್ದುಪಡಿ ವಿಧೇಯಕ 2024, ಚಾಣಕ್ಯ ವಿಶ್ವವಿದ್ಯಾಲಯ ತಿದ್ದುಪಡಿ ವಿಧೇಯಕ 2024, ಕರ್ನಾಟಕ ಹಣಕಾಸು ಸಂಸ್ಥೆಗಳಲ್ಲಿ ಠೇವಣಿದಾರರ ಹಿತಾಸಕ್ತಿ ಸಂರಕ್ಷಣಾ ತಿದ್ದುಪಡಿ ವಿಧೇಯಕ 2024, ಕರ್ನಾಟಕ ಅಂತರ್ಜಲ ಅಭಿವೃದ್ಧಿ ಮತ್ತು ನಿರ್ವಹಣೆಯ ವಿನಿಯಮನ ಹಾಗೂ ನಿಯಂತ್ರಣ ತಿದ್ದುಪಡಿ ವಿಧೇಯಕ 2024, ಕರ್ನಾಟಕ ಸರ್ಕಾರ ಮತ್ತು ಸೇವೆಗಳ ತೆರಿಗೆ ಎರಡನೇ ತಿದ್ದುಪಡಿ ವಿಧೇಯಕ 2024. ಧನ್ಯವಾದಗಳು. ಈಗ ಅನ್ನಪೂರ್ಣರವರು ಒಂದ್ ಸೆಕೆಂಡ್.
ಸರ್, ನಾನು ಒಂದೇ ನಿಮಿಷ ಸರ್,
ಸರ್ ಒಂದು ನಿಮಿಷ ತಡೀರಿ, ಅದು ಬೇಡ,
ಆಯ್ತು.
ಅಧ್ಯಕ್ಷರೇ, ನಮ್ಮ ಮಲ್ನಾಡ್ ಮಾತಾಡ್ಲಿಕ್ಕೆ ನನಗೆ
ಆ ವಿಷಯ ಅಲ್ಲ, ಒಂದು ನಿಮಿಷ ಸರ್.
ಇದು ಉತ್ತರ ಕರ್ನಾಟಕ ಮಲೆನಾಡಿಗೆ ಏನು ಅಧಿವೇಶನ ಕರೆಯುವ.
ಹೇಳಿದ್ದೆ ನಾನು. ಒಂದ್ ಅಲ್ಲ, ನಮಗೂ ಒಂದ್ ಸ್ವಲ್ಪ ಒಂದ್ ಅರ್ಧ ಗಂಟೆ ಅವಕಾಶ ಕೊಡಿ ಅಧ್ಯಕ್ಷರೇ.
ಮಾನ್ಯ ಅಧ್ಯಕ್ಷರು,
ಅಧ್ಯಕ್ಷರೇ
ಉತ್ತರ ಕರ್ನಾಟಕದ ಆಗಿದೆ.
ಈಗ ಚಂದ್ರ ವೇಟ್.
ಸರ್ ಒಂದು ನಿಮಿಷ, ಒಂದೇ ನಿಮಿಷ ಬ್ರದರ್.
ಆಯ್ತಣ್ಣ, ಮಾತಾಡ.
ಮಾನ್ಯ ಸಭಾಧ್ಯಕ್ಷರೇ, ಸೌದಿಯರು ಒಂದು ಮಾತು ಹೇಳಿದ್ರು, ನಬಾರ್ಡ್ ಸಂಸ್ಥೆಯಿಂದ ಇಡೀ ಇಂಡಿಯಾ ದೇಶದಲ್ಲಿ ದೇವೇಗೌಡರು ಪ್ರಧಾನಮಂತ್ರಿ ಇದ್ದಾಗ ರೈತರಿಗೆ ಕೊಡುವಂಥ ಒಂದು ಕಾರ್ಯಕ್ರಮ ರೂಪಿಸಿದ್ರು.
ನೆಕ್ಸ್ಟ್ ನೆಕ್ಸ್ಟ್
ಮೊನ್ನೆ ಏನು ನಬಾರ್ಡಿಂದ ಕಮ್ಮಿ ಬರ್ತಾ ಇದೆ, ಮುಂಚೆ 85% ಇತ್ತು, 90 ಅಂತ. ಈಗ ರಾಜ್ಯ ಸರ್ಕಾರದಿಂದಲೂ ಕಳಿಸ್ಕೊಟ್ಟಿದ್ದಾರೆ, ಈಗ ಎರಡೂ ಪಕ್ಷದಿಂದ ಮಾಡಿದ್ದಾರೆ ಅಂತ ಹೇಳಿದರು.
ಆಯ್ತು ಆಯ್ತು
ನಾವೇನು ಹಿಂದೆ ಬಿದ್ದಿಲ್ಲ. ದೇವೇಗೌಡರು ಸಹ ನಿರ್ಮಲಾ ಸೀತಾರಾಮನ್ ಅವರಿಗೆ ಮತ್ತೆ ಇದು ಗವರ್ನರ್ಗೆ, ನಬಾರ್ಡ್ ಚೇರ್ಮನ್ರಿಗೆ 9,120 ಕೋಟಿ ಇವತ್ತು ಏನು ಬರಬೇಕು ಕೊಡಬೇಕು ಅಂತೇಳಿ ಹಿಂದಿನ ಇದಿದೆ, ಅದನ್ನು ಕಳಿಸೋದಕ್ಕೆ ಲೆಟರ್ನು ಬರೆದಿದ್ದೀವಿ, ನಮ್ಮ ಪಕ್ಷದ ವತಿಯಿಂದ ಮಾಡಿದ್ವಿ, ಅದನ್ನ ಸಭೆ ಗಮನಕ್ಕೆ.
ಆಯ್ತು ಆಯ್ತು. ಈಗ ಅಭಯ್ ಒಂದ್ ಸೆಕೆಂಡ್ ಅಭಯ್ ಅವರೇ, ನಿಮ್ಮ ಪರ್ಮಿಷನ್ ಅಲ್ಲಿ ಒಂದ್ ಸೆಕೆಂಡ್. ಈಗ ನಮ್ಮ ಅನ್ನಪೂರ್ಣ ಫಸ್ಟ್ ಟೈಮ್ ಗೆದ್ದು ಬಂದಿದ್ದಾರೆ, ಮಾತಾಡಿ ಕೇಳಿದ್ದಾರೆ. 2 ನಿಮಿಷ ಒಂದು ಆದಷ್ಟು ಬೇಗ ಮುಗಿಸಿ. ನೆಕ್ಸ್ಟ್ ಅಭಯ್, ಮೈಕ್ ಆನ್ ಮಾಡಿ.
ಮಾನ್ಯ ಸಭಾಧ್ಯಕ್ಷರೇ, ಗಣಿನಾಡು ಸಂಡೂರು ಮತಕ್ಷೇತ್ರದ ಜನಪ್ರತಿನಿಧಿಯಾಗಿ ಮೊದಲ ಬಾರಿಗೆ ವಿಧಾನಸಭೆ ಪ್ರವೇಶ ಮಾಡಿದ್ದೇನೆ. ನನ್ನ ಮೊದಲನೆಯ ಅಧಿವೇಶನದಲ್ಲಿ ಕ್ಷೇತ್ರದ ಸಮಸ್ಯೆಗಳ ಬಗ್ಗೆ ಚರ್ಚಿಸಲು ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ತಮಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ನಮ್ಮ ಸಂಡೂರು ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯನ್ನು 100 ಹಾಸಿಗೆಯಿಂದ 200 ಹಾಸಿಗೆ ಆಸ್ಪತ್ರೆಯಾಗಿ ಮೇಲ್ದರ್ಜೆಗೆ ಏರಿಸಿದ ನಮ್ಮ ಆರೋಗ್ಯ ಸಚಿವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಈಗ ಮೇಲ್ದರ್ಜೆಗೆ ಏರಿಸಿದಂಥ ನಮ್ಮ ಆಸ್ಪತ್ರೆಯಲ್ಲಿ ಈಗ ಕಾರ್ಯನಿರ್ವಹಿಸ್ತಕ್ಕಂಥ ಪ್ರಸೂತಿ ತಜ್ಞರು ಸೇವಾ ನಿವೃತ್ತಿಯನ್ನು ಹೊಂದಿದ್ದಾರೆ. ಅವರ ಜಾಗಕ್ಕೆ ಮತ್ತೊಬ್ಬ ಪ್ರಸೂತಿ ತಜ್ಞರನ್ನು ನೇಮಿಸಲು ನಾನು ತಮ್ಮಲ್ಲಿ ಕೋರಿಕೊಳ್ಳುತ್ತೇನೆ. ಹಾಗೆಯೇ ಮಕ್ಕಳ ತಜ್ಞರು, ರೇಡಿಯಾಲಜಿಸ್ಟು ಮತ್ತು ಹೆರಿಗೆ ತಜ್ಞರ ಹುದ್ದೆಗಳು ಖಾಲಿ ಇದ್ದು, ಅದಕ್ಕೆ ನಾವು ಚಿಕಿತ್ಸೆಗೋಸ್ಕರ ದೂರದ ಬಳ್ಳಾರಿ ಮತ್ತು ಹೊಸಪೇಟೆ ಮತ್ತು ಕೂಡ್ಲಿಗೆಗೆ ಹೋಗುವ ಒಂದು ಅನಿವಾರ್ಯತೆ ಇದೆ. ಅದಕ್ಕೋಸ್ಕರ ತಾವು ದಯಮಾಡಿ ನನ್ನ ಕ್ಷೇತ್ರದ ತಾಲೂಕು ಆಸ್ಪತ್ರೆಗೆ ವೈದ್ಯರ ಒಂದು ಕೊರತೆಯನ್ನು ನೀಗಿಸ್ಬೇಕಂತೇಳಿ ಮನವಿ ಮಾಡಿಕೊಳ್ತೇನೆ. ಹಾಗೆಯೇ ನನ್ನ ಕ್ಷೇತ್ರದ ಸ್ವಾಮಿಹಳ್ಳಿ ಗ್ರಾಮವು ಗಣಿಗಾರಿಕೆಯಿಂದ ಕೂಗಳತೆ ದೂರದಲ್ಲಿದ್ದು, ಅಲ್ಲಿನ ಗಣಿಬಾಧಿತ ಸಾರ್ವಜನಿಕರ ಅನುಕೂಲಕ್ಕಾಗಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಕಟ್ಟಡ ನಿರ್ಮಾಣ ಆಗಿ ಈಗ ನಮಗೆ ಅಲ್ಲಿ ಸಿಬ್ಬಂದಿ ಅವಶ್ಯಕತೆ ಇರುತ್ತದೆ. ಅದಕ್ಕೋಸ್ಕರ ಕೂಡ ತಾವು ಅಲ್ಲಿ ಸಿಬ್ಬಂದಿಗೆ ನೇಮಕ ಮಾಡೋದಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀನಿ. ಮತ್ತು ಚುನಾವಣೆ ಆಯ್ಕೆಯಾದ ನಂತರ ನಾನು ನನ್ನ ಕ್ಷೇತ್ರದಲ್ಲಿ ಅನೇಕ ಸರ್ಕಾರಿ ಶಾಲೆಗಳಿಗೆ ಭೇಟಿ ನೀಡಿದ್ದೆ. ಅಲ್ಲಿ ಗಡಿ ಗ್ರಾಮದಿಂದ ಬರ್ತಕ್ಕಂಥ ವಿದ್ಯಾರ್ಥಿಗಳು ತಮಗೆ ತಾಲೂಕು ಕೇಂದ್ರದಲ್ಲಿ ಒಂದು ವಿದ್ಯಾರ್ಥಿ ನಿಲಯವನ್ನು ಮಾಡಿಕೊಡ್ಬೇಕಂತೇಳಿ ನನ್ನಲ್ಲಿ ಮನವಿ ಮಾಡಿಕೊಂಡಿದ್ದಾರೆ. ಅದಕ್ಕೋಸ್ಕರ ಅವರ ಧ್ವನಿಯನ್ನು ತಮಗೆ ಮುಟ್ಟಿಸ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೀನಿ. ನಮ್ಮ ಸಂಡೂರು ತಾಲೂಕಿನಲ್ಲಿ ಒಂದು ವಿದ್ಯಾರ್ಥಿ ನಿಲಯವನ್ನು ನಮಗೆ ಮಂಜೂರು ಮಾಡಿಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಹಾಗೆಯೇ ನನ್ನ ಕ್ಷೇತ್ರ ಸಂಡೂರು ಕರ್ನಾಟಕದ ರಾಜ್ಯದ ಗಣಿಗಾರಿಕೆಯ ಕೇಂದ್ರ ಸ್ಥಾನ. ಕಬ್ಬಿಣದ ಅದಿರಿನ ಗಣಿ ಕಂಪನಿಗಳು, ದೇಶದ ಬೃಹತ್ ಉಕ್ಕು, ಮೆದು ಕಬ್ಬಿಣ, ಸಿಮೆಂಟ್, ಪೇಂಟ್ ಕಾರ್ಖಾನೆಗಳು, ಉಷ್ಣ ವಿದ್ಯುತ್ ಸ್ಥಾವರಗಳು ನನ್ನ ಕ್ಷೇತ್ರದಲ್ಲಿವೆ. ಇದು ನಮ್ಮ ರಾಜ್ಯದ ಹೆಮ್ಮೆ ಮತ್ತು ಆರ್ಥಿಕ ಶಕ್ತಿಯೂ ಹೌದು. ಇಷ್ಟೆಲ್ಲ ಉದ್ಯಮಗಳು ಇರುವ ನನ್ನ ಕ್ಷೇತ್ರದಲ್ಲಿ ನನ್ನ ಕ್ಷೇತ್ರದ ಎಲ್ಲ ದುಡಿಯುವ ಕೈಗಳಿಗೆ ಉದ್ಯೋಗ ದೊರಕಿಸುವುದು ಮತ್ತು ಯುವಕ ಯುವತಿಯರನ್ನು ಇಂಡಸ್ಟ್ರಿ ಫಿಟ್ ವರ್ಕ್ ಫೋರ್ಸ್ ಆಗಿ ರೂಪಿಸುವುದು ನನ್ನ ಕನಸು. ಈ ಯೋಜನೆಯಲ್ಲಿ ಸ್ಥಳೀಯ ಕಂಪನಿಗಳ ಜೊತೆಗೆ ನಾನು ಈಗಾಗಲೇ ಸಮಾಲೋಚನೆ ಮಾಡಿದ್ದೇನೆ. ನನ್ನ ಕ್ಷೇತ್ರದ ತೋರಣಗಲ್ಲಿನಲ್ಲಿ ಸರ್ಕಾರಿ ಡಿಪ್ಲೊಮಾ ಕಾಲೇಜ್ ಸ್ಥಾಪಿಸಲು ಮಂಜೂರಾತಿ ನೀಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಹಾಗೆಯೇ DMF ಮತ್ತು CSR ಯೋಜನೆಯಲ್ಲಿ college ಕಟ್ಟಡಗಳ ನಿರ್ಮಾಣವನ್ನು ನಾವು ಮಾಡಿಕೊಳ್ತೇವೆ.
Okay,
ನನ್ನ ಕ್ಷೇತ್ರದ ಸ್ಥಳೀಯ ಮಹಿಳೆಯರ ಸಬಲೀಕರಣಕ್ಕಾಗಿ ಸಂಡೂರು ಪಟ್ಟಣದಲ್ಲಿ ಒಂದು ನರ್ಸಿಂಗ್ ಕಾಲೇಜ್ ಸ್ಥಾಪಿಸಲು ಮಂಜೂರಾತಿ ನೀಡಬೇಕೆಂದು ಕೇಳಿಕೊಳ್ಳುತ್ತೇನೆ. ನನ್ನ ಕ್ಷೇತ್ರದ ಜನತೆ ನನ್ನ ಮೇಲಿಟ್ಟಿರುವ ನಂಬಿಕೆಯನ್ನು ಉಳಿಸಿಕೊಂಡು ಅವರ ಆಶೋತ್ತರಗಳಿಗೆ ಸ್ಪಂದಿಸಲು ನಾನು ಈ ಸದನದ ಮೂಲಕ ಸರ್ಕಾರದ ಸಹಕಾರವನ್ನು ಕೋರುತ್ತೇನೆ. ಧನ್ಯವಾದಗಳು ಮಾತನಾಡೋದಕ್ಕೆ.
all the best. Abhay Patil.
Thank you.
Sir, Abhay Patil ಧನ್ಯವಾದಗಳು ಹೇಳಬೇಕು ದಯಮಾಡಿ ಪ್ಲೀಸ್.
ನಾನು ನೋಡ್ತಾನೆ ಇದ್ದೀನಿ ಸಭಾಧ್ಯಕ್ಷರೇ, ಕೋರ್ಟ್ನಲ್ಲಿದ್ದು ಕೇಸಿದ್ದು,
ಆಯ್ತು, ಅದಕ್ಕೆ ನಾಳೆ ಮಾತಾಡ್ತಕ್ಕಂಥ ಹೇಳಿದೆನಲ್ಲ ನಾನು ಅವರಿಗೆ.
ಕೋರ್ಟ್ನಲ್ಲಿ ಇದ್ದು ಸಹ ಅಲ್ಲ, ಕೋರ್ಟ್ನಲ್ಲಿ ಇದ್ದು ಸಹ ಚರ್ಚೆ ಮಾಡಬೇಕು.
ಕೋರ್ಟಿಗೆ ನೋಡಿ, ಕೋರ್ಟಿಗೆ ತೊಂದರೆ ಆಗದ ರೀತಿಯಲ್ಲಿ
ರೂಲ್ 69 ಅಲ್ಲಿ ತರ್ತಾ ಇದ್ದೀರಿ. ಹಾಗೇನಾದ್ರು ತಾವು ತರಲೇಬೇಕು ಅಂತ ಕಾನೂನಲ್ಲಿ ಅವಕಾಶ ಇದ್ರೆ ದಯವಿಟ್ಟು ಯಾರಿಗ್ ಬೇಕಾದ್ರೂ ಮಾತಾಡಕ್ ಬಿಡಿ, ನಾನು ಬೇಡ ಅಂತ ಹೇಳಲ್ಲ. ನ್ಯಾಯಯುತವಾಗಿ ನನಗೂ ಮಾತಾಡಕ್ ಅವಕಾಶ ಕೊಡಿ ಅಂತ ತಮ್ಮಲ್ಲಿ ಕೇಳ್ತೀನಿ.
ಮಾನ್ಯ ಸಭಾಧ್ಯಕ್ಷರೇ, FSL ವರದಿಯಲ್ಲಿ ದೃಢಾಗಿರ್ತಕ್ಕಂಥವ್ರು ಮತ್ತೆ ಸಂವಿಧಾನಬದ್ಧವಾಗಿ ಅವರು
ನೀವಿಬ್ರು ನೋಡಿ, ನೀವಿಬ್ರು ಕೂಡ ಯಾರು ಕೂಡ ಮಾತಾಡುವಾಗ ಒಂದ್ ಸೆಕೆಂಡ್, ಯಾರು ಕೂಡ ಮಾತಾಡುವಾಗ
ಅಧ್ಯಕ್ಷ, ಆಯ್ತು, ಅವರ ಮನವಿಯನ್ನ ನಾವು ಸ್ವೀಕಾರ ಮಾಡ್ತೀವಿ.
ಪ್ರಮಾಣ ವಚನ ತೆಗೆದುಕೊಂಡು ನಮ್ಮ ಸಮಾಜಕ್ಕೆ ಅನ್ಯಾಯ ಮಾಡಿ ನಮ್ಮ ಸಮಾಜದ
ನಾವು ಮಾತಾಡಿದ್ಮೇಲೆ ಅವರು ಮಾತಾಡ್ಲಿ.
ಅದೇ
ಬಗ್ಗೆ ಹಗುರವಾಗಿ
ಯಾರ
ನಾಳೆ ಬೆಳಿಗ್ಗೆ ಇವತ್ತು
ಮಾತನಾಡ್ತಕ್ಕಂಥವ್ರನ್ನ
ಯಾರಿಗೂ ಮಾತಾಡಕ್ಕೆ ಅವಕಾಶ ಮಾಡ್ಕೊಡಿ.
ಮಾಡ್ತಕ್ಕಂಥದ್ದು
ನಮ್ಗೆ ಅವಕಾಶ
ಯಾರು ಕೂಡ ಅದಕ್ಕೆ ನೋಡಿ, ಈಗ ನಾನು ಬೆಳಿಗ್ಗೆ ಹೇಳಿದ್ದೇನೆ, ನೀವು ಯಾರು ಇರ್ಲಿಲ್ಲ.
ಮಾಡ್ಲಿ ಅವರು, ಎಲ್ರಿಗೂ ಅವಕಾಶ ಮಾಡ್ಕೊಡಿ, ತೊಂದರೆ ಇಲ್ಲ.
ಮಾನ್ಯ
ಈಗ ಬೆಳಿಗ್ಗೆ ನಾನು ಹೇಳಿದ್ದೇನೆ,
ಸಭಾಧ್ಯಕ್ಷರೇ, ಮಾನ್ಯ ಸಭಾಧ್ಯಕ್ಷರೇ,
ಅಧ್ಯಕ್ಷ, ನಾವು ಎತ್ತಿಲ್ಲ ವಿಚಾರನ, ಅವರೇ ಎತ್ತಿರೋದು
ನಾನು
ದಲಿತ
ವಿಚಾರ.
ನೀವು ಆವಾಗ ಇರ್ಲಿಲ್ಲ,
ನಾವು ಎತ್ತೇ ಇಲ್ಲ, ನೀವು ಹೇಳಿದ್ಮೇಲೆ
ಮಾನ್ಯ
ನೀವು
ನಾವು ಅದನ್ನ
ಸಭಾಧ್ಯಕ್ಷರೇ, ಒಬ್ಬ ದಲಿತ
ಆವಾಗ ಇರ್ಲಿಲ್ಲ ಬೆಳಿಗ್ಗೆ.
ನಾವು ಅದ್ರ ವಿಚಾರ ಚರ್ಚೆ ಮಾಡಿಲ್ಲ.
ನಾಳೆ ಎತ್ತಿದ್ರು.
ಅವರೇ
ವಿರೋಧಿಗೆ ನೀವು ಇರ್ಲಿಲ್ಲ, ನಾನು ಮಾತಾಡೋದು ಸ್ವಲ್ಪ ಕೇಳಿಲ್ಲ.
ಅವಮಾನ
ಅವರು ಸ್ವಲ್ಪ ಮಾತಾಡ್ದಿಲ್ಲ ಕೇಳಿ.
ನಮ್ಗೆಲ್ಲ ಮಾತಾಡಕ್ ಅವಕಾಶ.
ಆಯ್ತು ಶಿವಣ್ಣ, ಮಾತಾಡ್ ಕೇಳಿಲ್ಲ.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಭಾಧ್ಯಕ್ಷರೇ, ಒಂದೇ ಒಂದು ವಿನಂತಿ.
ನಾನ್ ಮಾತಾಡ್ದು ಕೇಳಿ. ಶ್ರೀನಿವಾಸ್, ನೀವಾಗ ಬೆಳಿಗ್ಗೆ ನೀವು ಇರ್ಲಿಲ್ಲ, ನೀವು ಬೆಳಿಗ್ಗೆ ಇರ್ಲಿಲ್ಲ, ಕೂತ್ಕೊಳ್ಳಿ ಹೇಳ್ತೇನೆ.
ಸಭಾಧ್ಯಕ್ಷರೇ, ಒಂದು ನಿಮಿಷ.
ಸಮಯ ಅವಕಾಶ ಕೊಡ್ತೇವೆ.
ಮಾನ್ಯ ಸಭಾಧ್ಯಕ್ಷ, ಒಂದೇ ನಿಮಿಷ ಸಭಾಧ್ಯಕ್ಷರೇ, ಒಂದು ನಿಮಿಷ ತಾವು ಅವಕಾಶ ಕೊಡ್ಲೇಬೇಕು ಅಧ್ಯಕ್ಷರೇ.
ಕೋರ್ಟಿಗೆ ಯಾವುದೇ ಬಾಧಕದ ರೀತಿಯಲ್ಲಿ ನೀವು ಮಾತಾಡಿ, ಅವರು ಮಾತಾಡಿ.
ಇದ್ರ ವಿಚಾರವಾಗಿ
ಅಭಯ್ ಪಟೇಲ್ ಮಾತಾಡಿ.
ಅಧ್ಯಕ್ಷರವರಿಗೆ ಒಂದು ಧನ್ಯವಾದಗಳು ಹೇಳಕ್ ಅವಕಾಶ.
ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಅಭಯ್ ಮಾತಾಡಿ, ಅಭಯ್ ಪಟೇಲ್ ಮಾತಾಡಿ.
ದಯಮಾಡಿ ನೀವು ಸೀನಿಯರ್ ಇದ್ದೀರಿ, ನೀವು ಸೀನಿಯರ್ ಇದ್ದೀರಿ, ಒಂದ್ ನಿಮಿಷ
ಸನ್ಮಾನ್ಯ ಸಭಾಧ್ಯಕ್ಷರೇ,
ಅವ್ರಿಗೆ ಧನ್ಯವಾದಗಳು ಹೇಳಕ್ ಒಂದು ಅವಕಾಶ ಕೊಟ್ರೆ
ಅವಕಾಶ ಕೊಡಿ.
ಈಗಾಗಲೇ ಅನೇಕ ಜನರು ಉತ್ತರ ಕರ್ನಾಟಕದ ಬಗ್ಗೆ ತಮ್ಮ ಭಾವನೆಗಳನ್ನು ಹೇಳಿದ್ದಾರೆ.
ಅಧ್ಯಕ್ಷರೇ.
ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ಆದಂಥ ಅನ್ಯಾಯ ಆಗಿರ್ಬೋದು, ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ. ಯಾವಾಗಿಂದ ಈ ಸುವರ್ಣಸೌಧ ಪ್ರಾರಂಭ ಆಗಿದ್ದದ ಅವಾಗಿಂದ ಬೆಳಗಾವಿಯಲ್ಲಿ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆಗೆ ಅವಕಾಶ ಕೊಡ್ರಿ ಅಂತ ಹೇಳಿ ಹೇಳ್ತಾರೆ. ಯಾಕೆ ಈ ರೀತಿ ಚರ್ಚೆಗೆ ಅವಕಾಶ ಕೊಡ್ರಿ ಅನ್ನುವಂಥದ್ದನ್ನ ಬಗ್ಗೆ ಅನೇಕ ಸಮಸ್ಯೆಗಳ ಬಗ್ಗೆ ಎಲ್ಲರೂ ಗಮನವನ್ನು ಚೆಲ್ಲಿದ್ದಾರೆ. ಅದ್ರ ಜೊತೆಗೆ ನಮ್ಮದು ಒಂದು ಸಮಸ್ಯೆ ಸರ್, ಉತ್ತರ ಕರ್ನಾಟಕದ ಒಂದು, ಉತ್ತರ ಕರ್ನಾಟಕ ಒಳಗೆ ನಮ್ಮ ಬೆಳಗಾವಿ, ನಾವು ಮತ್ತು ಮಲ್ತಾಯಿ ಅದ್ರೊಳಗೆ ಮೀಸಲಾತಿ ಒಳ ಮೀಸಲಾತಿ ಇದ್ದಂಗೆ ಆಗಿದ್ದ ನಮ್ಮ ಸಮಸ್ಯೆ. ಇಲ್ಲಿ ವಿಶೇಷವಾಗಿ ನಾನು MB ಪಾಟೀಲ್ರಿಗೆ ಬಹಳಷ್ಟು ಕೆಲಸಗಳದಾವ ನಮ್ಮ ಹೇಳ್ಬೇಕಂತಂದ್ರೆ. ಈಗ ರಾಜ್ಯ ಸರ್ಕಾರ ಅನೇಕ ಯೋಜನೆಗಳು ಮಾಡ್ತದೆ ಸರ್. ಬಿಯಾಂಡ್ ಬೆಂಗಳೂರು ಅಂತ ಹೇಳ್ತಾರೆ. ಬಿಯಾಂಡ್ ಬೆಂಗಳೂರು ಅಂತಂದ್ರೆ ಎಲ್ಲಿ ತನಕ? ಅಪ್ ಟು ಹುಬ್ಳಿ ಬೆಲ್ಲದವರ ಹುಬ್ಳಿ ದಾಟೋದನ್ನೇ ಇಲ್ಲ ಅದು. ಮತ್ತು ನೀವೆಲ್ಲರೂ ಟಿವಿನ್ಯಾಗ ಕುಂತ ಬೆಳಗಾವಿ ನಮ್ಮದೈತಿ, ಹಂಗೈತಿ ಹಿಂಗೈತಿ, ಅಲ್ಲಿ ಏನು ಒಂದು ಪತ್ರಿಕೆ ಬೇರೆ ರಾಜ್ಯದಿಂದ ಬಂತಂದ್ರೆ ನೀವು ಟಿವಿನ್ಯಾಗ ಹೇಳ್ಕೊ ಕುಂತಾರೆ. ಹೆಂಗ ಆಗ್ಬೇಕದು? ನಮ್ಮನ್ನ ಬೆಳಗಾವಿದವ್ರನ್ನಂತೂ ಬಿಟ್ಟೇ ಬಿಟ್ಟಿದ್ದಾರೆ ನೀವು ಆದಿಮ್ಯಾಗ. ಬಿಯಾಂಡ್ ಬೆಂಗಳೂರು ಅಂದ್ರೆ ಅಪ್ ಟು ಬೆಳಗಾವ್ ಅಂತ ಆಗ್ಬೇಕು.
ಇವರು ಒಂದು 15 ನಿಮಿಷ ಕೊಟ್ಟು ನಂತರ
ನಾವು IIT ಬಗ್ಗೆ 130 ಜನರನ್ನು ಸಹಿ ಮಾಡಿಕೊಂಡು MLAಗಳದು 25 MPಗಳು ಸಹಿ ಮಾಡಿ ಎಲ್ಲ ಕೊಟ್ಟು ಕರ್ನಾಟಕ ಆಗ್ಬೇಕಂತದ್ದು, ಆದ್ರೆ IIT Belagavi ಬರಲಿಲ್ಲ. ಇದು ಯಾಕೆ ಹೇಳತ್ತನಂತಂದ್ರೆ ವಿಶೇಷವಾಗಿ ಬೆಳಗಾವಿ ಬಗ್ಗೆ ಎಲ್ಲರೂ ಉತ್ತರ ಕರ್ನಾಟಕದ ಬಗ್ಗೆ ಮಾತಾಡಿದಾರೆ.
ರಾಯಚೂರು.
ನಮ್ಮ್ಯಾಗ ಇದೇ ಸರ್ಕಾರ ಅಂತ ಹೇಳುದಿಲ್ಲ ನಾನು. ಈಗ ನಾನು ಡಾಕ್ಟರ್ ಅವರ ನಿಮ್ಮ ಅನುಮೋದನೆ ಮಾಡ್ತೇನೆ ನಾನು. ಎಲ್ಲ ಸರ್ಕಾರಗಳು ನಮ್ಮ ಬೆಳಗಾವಿಯಾಗ ಹೆಂಗ ಅನ್ಯಾಯ ಆಗೈತೆ ಅಂತಂದ್ರೆ ವಿಧಾನಸೌಧ ನಿರ್ಮಾಣ ಮಾಡಿದ ಕೂಡಲೇ ಅನ್ಯಾಯ ಪ್ರಾರಂಭ ಆಗೈತೆ ಸರ್.
ನಮ್ಮ ಪ್ರಹ್ಲಾದ್ ಜೋಶಿ ಸಾಹೇಬ್ ಮಾತಾಡ್ಬ.
ಬೆಂಗಳೂರಿನಾಗ ಇದ್ದಂಥ ವಿಧಾನಸೌಧದಲ್ಲಿ ಇರುವಂತ ನ್ಯೂನತೆಗಳನ್ನು ಸರಿಪಡಿಸಿ ಇಲ್ಲಿ ವಿಧಾನಸೌಧ ಆಗ್ಬೇಕಾಗಿತ್ತು. ಆದ್ರೆ ಇಲ್ಲಿ ಅದಕ್ಕಿಂತ ನ್ಯೂನತೆಗಳು ಅದಾವ. ನೀವೇ ನೋಡಿರ್ಬೇಕು ನಿಮ್ಮ ಚೇಂಬರ್ನಾಗ ನಿಮ್ಮ ಹೆಗಲ ಮ್ಯಾಗ ಹತ್ತಿ ಕೊಂಡೋದು ಅಟ್ಟ ಉಳ್ದೈತಿ. ಈಗ ಬಂದವ್ರೆಲ್ಲರೂ ಯಾಕೆ ಮಾಡ್ಬೇಕಾಗಿತ್ತು? ಆಮೇಲೆ ಇಲ್ಲಿ ಇನ್ನೊಂದು 50 ಕೋಟಿ ರೂಪಾಯಿ ಹೆಚ್ಚು ಖರ್ಚು ಮಾಡಿದ್ರೆ ಅಲ್ಲಿ ನಿಮ್ಮದು 20 ಎಕರೆ ಒಳಗೆ ಮಾಡಿದ್ರೆ ಇಲ್ಲಿ 160 ಎಕರೆ ಜಾಗ, ಇಷ್ಟು ದೊಡ್ಡ ಜಾಗ ಇದ್ರೂ ಒಂದ್ ಮಾಚಿಸ್ ಬಾಕ್ಸ್ ಗತೆ ವಿಧಾನಸೌಧ ಮಾಡಿದ್ರು. ನಾ ಇವರೇ ಇವರು ಅಂತ ಹೇಳುದಿಲ್ಲ. ಯಾವ ಚೇಂಬರ್ಗಳು ಒಂದೇ ಹೇಳ್ಬೇಕಂತಂದ್ರೆ ಸಾಪ್ ಸಿಡಿ ಮಾಡ್ದಂಗಂದ್ರೆ ಹಾವು ಏನೇ ಆಟ, ಯಾವ ಆಫೀಸ್ಗೆ ಹೋದ್ರೆ ಎಲ್ಲಿಂದ ಹೊರಗೆ ಬರ್ತೇವೆ ಅನ್ನೋದು ಗುರ್ತಾಗೋದಿಲ್ಲ. ಇಲ್ಲಿ ಅಲ್ಲಿ ಒಂದು ರೌಂಡ್ ಹೊಡೆದು ಅಂತಂದ್ರೆ ಪೂರ್ಣ ನೀವು ಒಂದು ಸ್ಥಾನಕ್ಕೆ ಬರ್ತೀರಿ. ಇಲ್ಲಿ ಆ ಹಿಂದೇನು ಸತ್ಕಾರ ಮಾಡ್ಬೇಕಾಗಿದ್ದು ನಿಮ್ಗೆ ಹೇಳ್ಬೇಕಂತಂದ್ರೆ ಭೂತ್ ಬಂಗ್ಲಾ ಅನ್ನೋದು ಎರಡನೇ ಉಪನಾಮ ನಮ್ ಈ ಭಾಗನಾಗ ಜನ ಮಾತಾಡತ್ತಾರ ಸರ್. ಈ ಇದು ಆಯ್ತು, ವಿಧಾನಸೌಧ ಆಯ್ತು. ವಿಧಾನಸೌಧ ಉತ್ತರ ಕರ್ನಾಟಕ ಜನರ ಧ್ವನಿ ಆಗಬೇಕು, ಇಲ್ಲಿ ಸಮಸ್ಯೆಗಳು ಪರಿಹಾರ ಆಗ್ಬೇಕು ಅನ್ನೋ ಅಂತದನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಇಲ್ಲಿ ಎಲ್ಲ ಕಚೇರಿಗಳು ಪ್ರಾರಂಭ ಆಗಬೇಕು, ಸರ್ಕಾರಿ ಏನು ರಾಜ್ಯನಾಗ ಆಗುವಂತ ಕೆಲವೊಂದು ಸಮ್ಮೇಳನಗಳು ಬೆಳಗಾವಣೆಗೆ ಆಗ್ಬೇಕಂತ ಹೇಳಿ ಒಂದು ಆಸೆ ಇಟ್ಕೊಂಡು ನಿರ್ಮಾಣ ಆಯ್ತು. ಆಯ್ತೇನು, ಬೆಳಗಾವಣೆಯಾಗಿದ್ದಂತಹ ಕಚೇರಿಗಳನ್ನ ಇದಾದ ನಂತರ ನೀವು ಬೆಂಗಳೂರಿಗೆ ಸ್ಥಳಾಂತರ ಬೇರೆ ಬೇರೆ ರಾಜ್ಯಕ್ಕೆ ಸಿಪ್ಪನ್ನ ಹೋಗಿ ಬೇರೆ ಕಡೆ ಹಾಕಿದ್ರಿ, KHB ಅನ್ನ ಬೆಳಗಾವಣೆ ಅಂತ ತಗೊಂಡು ಬೇರೆ ಕಡೆ ಹಾಕಿದ್ರಿ. ಅಂದ್ರೆ ಒಂದ್ ಕಡೆ ವಿಧಾನಸೌಧ ಮಾಡಿ ನಮ್ಗೆ ಲಾಲಿಪಾಪ್ ಕೊಡುವಂಥದ್ದು ಮಾಡಿದ್ರಿ ಸರ್, ಅಷ್ಟೇ, ಮತ್ತೇನು ಇಲ್ಲಿ ಹೆಚ್ಚಿಗೇನಾಗಿಲ್ಲ. 23 ಕಚೇರಿಗಳನ್ನ ಬೆಳಗಾವಿ ನಗರನಾಗಿನ ಕಚೇರಿಗಳನ್ನ ಇಲ್ಲಿ ಶಿಫ್ಟ್ ಮಾಡಿದ್ರಿ ನೀವು ಇಲ್ಲಿ. ಎಲ್ಲಿ? ಈ ವಿಧಾನಸೌಧಕ್ಕೆ. ಇದು ಸುವರ್ಣ ವಿಧಾನಸೌಧ. ಸುವರ್ಣ ವಿಧಾನಸೌಧಕ್ಕೆ ರಾಜ್ಯ ಮಟ್ಟದ ಕಚೇರಿ ಇರಬೇಕು, ಏನ್ ನಮ್ಮ ಬೆಳಗಾವಿ ಜಿಲ್ಲಾ ಮತ್ತು ನಗರ ಮಟ್ಟದ ತಾಲೂಕಾ ಮಟ್ಟದ ಕಚೇರಿಗಳು ಇರಬೇಕು. ಹಿಂಗಾಗಿ ಇದು ಸುವರ್ಣ ಸದನ ಅಂತ ಹೇಳಿ ಹೆಸರು ತೆಗೀರಿ ಸರ್. ಇದು ಮಿನಿ ವಿಧಾನಸೌಧ ಆಗೈತಿ. ಇದು ಮಿನಿ ವಿಧಾನಸೌಧದಾಗ ಯಾವ ಕಚೇರಿಗಳು ಇರ್ತಾವ? ತಾಲೂಕಾ ಮಟ್ಟದ ಕಚೇರಿ ಇರ್ತಾವ. ಇವತ್ತು 23 ಕಚೇರಿಗಳು ನಗರನಾಗಿನೂ ಇಲ್ಲ. ನಗರದಿಂದ ಇಲ್ಲಿ ಬರಾಕ 10-15 ಕಿಲೋಮೀಟರ್ ಅವ್ರು ಬರೋದಷ್ಟ ನಿಮ್ ಕೆಲಸ ಮಾಡೋ.